ತುಂಬ ಕಷ್ಟ ಅನುಭವಿಸಿದ್ದಾರೆ.
ಅದು ಕೇಸ್ ಎಲ್ಲಾಗಿತ್ತು, ಯಾವ ಸ್ಟೇಷನ್ ಆಗಿತ್ತು?
ಸ್ಟೇಷನ್ನು ಸಂಜಯನಗರ ಸ್ಟೇಷನಲ್ಲಿ ಆಗಿದ್ದು.
ಈಗ ಇವರು A1 ಶ್ರೀವತ್ಸವು, A2 ಆ ನಟನ್ ತಮ್ಮನ ಹೆಸರ ಹಾಕಿದ್ರು. ಇದು ಯಾವಾಗ ಹಾಕಿದ್ರು, ಎಷ್ಟು ವರ್ಷಗಳ ಕಾಲ ಕೇಸ್ ನಡೀತು?
2007ಲ್ಲೇನೋ ಆಗಿರೋದು, 2007ರಲ್ಲಿ ಆಗಿರೋದು ಅದು.
ಎಷ್ಟು ವರ್ಷ ಈ ಕೇಸ್ ನಡೆದಿತ್ತು?
ಅವ್ನು ಸಾಯೋ ತನಕನೂ ಕೇಸ್ ನಡೀತಾನೆ ಇತ್ತು. ಶ್ರೀವತ್ಸ ಸಾಯೋ ತನಕನೂ ಕೇಸೇನು ಇನ್ನೂ ವಿಟ್ನೆಸ್ಸು ಇದಿರಲಿಲ್ಲ, ಏನೂ ಇರಲಿಲ್ಲ. ಹೋಗೋದು ಬರೋದು ಹೋಗೋದು ಬರೋದು ಅಷ್ಟೇ ಆಗ್ತಾ ಇತ್ತು ಬಿಟ್ಟರೆ, ಬರೀ ದುಡ್ಡು ಖರ್ಚು ಅಷ್ಟು ಬಿಟ್ಟರೆ ಕೋರ್ಟಿಗೆ. ಮತ್ತು ಇನ್ನೂ ಹಿಯರಿಂಗ್ ಸ್ಟಾರ್ಟ್ ಆಗಿರಲಿಲ್ಲ, ಹಿಯರಿಂಗೇ ಸ್ಟಾರ್ಟ್ ಆಗಿರಲಿಲ್ಲ ಕೋರ್ಟಲ್ಲಿ.
ಆ ನಟನ್ ತಮ್ಮನ ಹೆಸರು ಆ ಚಾರ್ಜ್ ಶೀಟಲ್ಲಿ ಎಲ್ಲೂ ಉಲ್ಲೇಖ ಆಗಿರ್ಲಿಲ್ವಾ? ಏನೆಲ್ಲ ಮೆನ್ಷನ್ ಮಾಡಿದ್ರು ಅಂತ ಬರೀ ಇವ್ರ ಮೇಲೆ ಅಷ್ಟೇ ಆರೋಪ ಮಾಡಿ ಹಾಕಿದ್ರ?
ಬರೀ ಇವ್ರ ಮೇಲೇ. ಅವನನ್ನು ಚಾರ್ಜ್ ಶೀಟಲ್ಲಿ ಇದು ಮಾಡಿ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಕೇಸಿನಿಂದಾನೆ ಅವನನ್ನು. ಯಾವ ಟೈಮಲ್ಲಿ ಯಾವಾಗ ಮಾಡಿದ್ದಾರೆ ಡಿಲೀಟ್ ಅನ್ನೋದು ನನಗೆ ಗೊತ್ತಿಲ್ಲ. ಆ ಕೇಸಿನಿಂದ ಬೇಲ್ ಮಾಡ್ಕೊಂಡಿದ್ದು ಒಂದು ಗೊತ್ತಿತ್ತು, ಆಮೇಲೆ ಡಿಲೀಟೇ ಮಾಡಿಬಿಟ್ಟಿದ್ದಾರೆ ಆ ಕೇಸಿನಿಂದ ಡಿಲೀಟೇ. ಹಾಗಾಗಿ ಅವನು ಆಮೇಲೆ ಬಂದೇ ಇಲ್ಲ, ಅವನಿದ್ರೂ ಮುಖ ತೋರ್ಸೋಕ್ಕೆ ಬಂದಿಲ್ಲ ಅವನು.
ನೀವು ಮೊನ್ನೆ SIT ವಿಚಾರಣೆಗೆ ಹೋದಾಗ ಈ ವಿಚಾರನ ಅವ್ರ ಗಮನಕ್ಕೆ ತಂದಿದ್ರ, ಹಿಂಗಾಗಿತ್ತು ಈ ಕೇಸಲ್ಲಿ ಅಂತ?
ಸ್ವಲ್ಪ ಸೂಕ್ಷ್ಮತೆಯನ್ನು ಹೇಳಿದ್ದೆ, ಅವರಿಗೆ. ಹೌದಾ ಅಂತ ಹೇಳಿದರು. ಆಯಿತು ನೋಡೋಣ ಮುಂದಕ್ಕೆ ಅಂತ ಹೇಳಿದರು.
ಈ ವಾಸಂತಿ ಮಿಸ್ಸಿಂಗ್ ಆಗೋ ಟೈಮ್ನಲ್ಲಿ ಎಷ್ಟು ಟೈಮ್ ಅವ್ರ ಮನೇಲಿದ್ರು ಅಂತ? ಮಿಸ್ಸಿಂಗ್ ಆಗೋ ಒಂದು ವಾರದ ಹಿಂದೆನಾ ಏನಾದರೂ ಈ ಬಗ್ಗೆ ನಿಮಗೆ ಪ್ರಸಾದ್ ಅವ್ರು ಹೇಳಿದ್ರ ಏನಂತ?
ಅವರು ರಾತ್ರಿ ರಾತ್ರಿ ನನ್ನ ಮನೆ ಬಾಗಿಲಿಗೆ ಬಂದರು. ನಾನು ಕಂಬಿಪುರದ ಮನೆಯಲ್ಲಿ ಇರಬೇಕಾಗಿದ್ರೆ ಏನು ಬಾಗಿಲು ಕೀ ಬೇಕು, ನಾನು ಅರ್ಜೆಂಟ್ ಬರ್ತಾ ಇದ್ದೀನಿ ಅಂತ ಭಯ ಪಟ್ಕೊಂಡು ಮನೆಗೆ ಬಂದಿದ್ದರು. ಆವಾಗ ಈ ರೀತಿ ಆಗಿದೆ ಅಂತ ಹೇಳಿದರು, ಎಲ್ಲ ವಿಚಾರ ಹೇಳಿದರು. ಆವಾಗ ಅವತ್ತು ಹಿಂದಿನ ರಾತ್ರಿನೋ ಹಿಂದಿನ ಇದರಲ್ಲಿ ಅವರು ಇರಲಿಲ್ಲ ಮನೆಯಲ್ಲಿ, ಅವ್ರು ಚಂಡೀಗಢಕ್ಕೋ ಎಲ್ಲಿಗೋ ಕೆಲಸದ ಮೇಲೆ ಹೋಗಿದ್ದರು. ಅವನು ಶ್ರೀವತ್ಸನೂ ಪೀಟರ್ ರೈನೂ ಆಮೇಲೆ ವಾಸಂತಿನೂ ಇದ್ದರು ಅಂತ ಇವರು ಹೇಳ್ತಾಯಿದ್ರು. ಆ ಟೈಮಲ್ಲಿ ಅವಳು ಕೆಲಸಕ್ಕೆ ಹೋಗ್ತೀನಿ ಅಂತ ಹೋದವಳು ವಾಪಸ್ ಮನೆಗೆ ಬಂದಿಲ್ಲ.
ಇದಿಷ್ಟು Sujatha Bhat ಅವರ ಮಾತು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಧ್ರುವರಾಜ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ ಧ್ರುವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವರಾಜ, ಈ ಧರ್ಮಸ್ಥಳದ ಬುರುಡೆ ವಿಚಾರಗಳು ಒಂದು ಕಡೆ ಪ್ರಾರಂಭವಾಗಿ ಹತ್ತಾರು ಟಿಸಲುಗಳನ್ನ, ಹತ್ತಾರು ಸಬ್ರೂಟ್ಗಳನ್ನ ಕಂಡುಕೊಳ್ತಾ ಇದೆ. ಅಂಥದ್ರಲ್ಲಿ ಈ ವಸಂತಿ ಮಿಸ್ಸಿಂಗ್ ಕೇಸ್ ಕೂಡ ಒಂದು. ಈ ವಿಚಾರದಲ್ಲಿ ಖ್ಯಾತ ನಟರೊಬ್ಬರ ಸಹೋದರನ ಹೆಸರನ್ನ ಇದೀಗ ತಳಕು ಹಾಕ್ಲಾಗ್ತಾ ಇದೆ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಮುಖ್ಯವಾಗಿ ಈ Sujatha Bhat ಹೇಳ್ತಾ ಇರೋ ಪ್ರಕಾರ ಈ ಒಂದು ವಾಸಂತಿ ಮಿಸ್ಸಿಂಗ್ ಪ್ರಕರಣದಲ್ಲಿ ಖ್ಯಾತ ನಟನೊಬ್ಬನ ಸಹೋದರನ ಹೆಸರು ಈಗ ಮುನ್ನೆಲೆಗೆ ಬಂದಿದೆ. ಇಲ್ಲಿ ವಾಸಂತಿ ಮಿಸ್ಸಿಂಗ್ ಕೇಸನ್ನ ದಾಖಲು ಮಾಡಲಾಗುತ್ತೆ. ಮಿಸ್ಸಿಂಗ್ ಕೇಸ್ ಆದ ನಂತರ ಸಂಜಯ್ ನಗರ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗುತ್ತೆ. ಆ ನಂತರ ಆಕೆ ಶವವಾಗಿ ಪತ್ತೆ ಆಗ್ತಾಳೆ. ಈ ಶವವಾಗಿ ಪತ್ತೆ ಆದ ನಂತರ ಈ ಒಂದು ಕೇಸ್ನಲ್ಲಿ ವಾಸಂತಿಯ ಗಂಡ ಶ್ರೀವತ್ಸ ಹಾಗೆ ಈತ ಆ ಸಹೋದರ, ಖ್ಯಾತ ನಟನ ಸಹೋದರ, ಆತನ ಹೆಸರು ಮುನ್ನೆಲೆ ಇಬ್ರು A1 ಹಾಗೆ A2 ಆಗಿ FIR ನಲ್ಲಿ ಮೆನ್ಷನ್ ಮಾಡಲಾಗುತ್ತೆ. ಯಾವಾಗ FIR ದಾಖಲಾಗುತ್ತೋ ಶ್ರೀವತ್ಸವ್ ಹಾಗೆ ಆ ನಟನ ತಮ್ಮ ಇಬ್ರು ಕೂಡ ಚೆನ್ನೈಗೆ ಹೋಗಿ ಅಡ್ಕೊಳ್ತಾರೆ. ಚೆನ್ನೈಗೆ ಹೋದ ನಂತರ ಅವರನ್ನ ಕಳಿಸಿರುವಂತದ್ದು ಈ ಶ್ರೀವತ್ಸವ್ ತಂದೆ ರಂಗಪ್ರಸಾದ್ ಅವರು ಚೆನ್ನೈಯಲ್ಲಿ 1.5 ತಿಂಗಳೇ ಇರ್ತಾರಂತೆ. ಆನಂತರ ವಾಪಸ್ ಬಂದು ಈ ಶ್ರೀವತ್ಸವ್ ಈ ಪ್ರಕರಣದಲ್ಲಿ ಹೈಕೋರ್ಟ್ಗೆ ಹೋಗಿ ಬೇಲನ್ನ ಪಡೆದುಕೊಳ್ತಾನೆ. ಆದ್ರೆ ಈ ಖ್ಯಾತ ನಟ ಏನಿದ್ದಾನೆ ಆತನ ತಮ್ಮ ಈ FIR ಇಂದಲೇ ಆತನ ಹೆಸರು ಇದ್ದಕ್ಕಿದ್ದ ಹಾಗೆ ಡಿಲೀಟ್ ಆಗುತ್ತೆ, ಚಾರ್ಜ್ ಶೀಟ್ ಅಲ್ಲಿ ಆತನ ಹೆಸರು ಬರೋದಿಲ್ಲ ಅಂತ ಹೇಳಿ ಈಗ ಸದ್ಯ Sujatha Bhat ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಈ ಒಂದು ಹೇಳಿಕೆಯನ್ನ SIT ಮುಂದೆ ಕೂಡ ಅವರಿಗೆ ಒಂದು ಸುಳಿವನ್ನ ನೀಡಿದ್ರು. SIT ಈ ಪ್ರಕರಣದಲ್ಲಿ ತನಿಖೆಯನ್ನ ನಡೆಸುವಂತ ವೇಳೆಯಲ್ಲಿ ಈಗ ಸದ್ಯ ಈ ವಾಸಂತಿ ಮಿಸ್ಸಿಂಗ್ ಪ್ರಕರಣದಲ್ಲಿ ಆ ಖ್ಯಾತ ನಟನ ತಮ್ಮ ಏನಿದ್ದಾನೆ ಆತನಿಗೆ ಕೂಡ SIT notice ಅನ್ನ ನೀಡಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಈ ರಂಗಪ್ರಸಾದ್ ಏನಿದ್ದಾರೆ ಇವರು ಮನೆಯಲ್ಲಿ ಆ ವಾಸಂತಿ ಮಿಸ್ಸಿಂಗ್ ಆಗುವಂತ ಸಂದರ್ಭದಲ್ಲಿ ರಂಗಪ್ರಸಾದ್ ಇರಲಿಲ್ಲ, ಶ್ರೀವತ್ಸವ್, ವಾಸಂತಿ ಹಾಗೆ ಆ ನಟನ ತಮ್ಮ 3 ಜನ ಮಾತ್ರ ಇದ್ರಂತೆ. ಯಾವಾಗ ಆಕೆ ಮಿಸ್ಸಿಂಗ್ ಆದ್ಲು, ಆ ನಂತರ ಆಕೆಯ ಶವ ಸಿಕ್ತು, ಇವರೆಲ್ಲರೂ ಕೂಡ ಇವರಿಬ್ರು ಅಬ್ಸ್ಕ್ಯಾಂಡ್ ಆಗಿದ್ರು ಅನ್ನುವಂಥದ್ದು. ಆದ್ರೆ ಈ FIR ನಲ್ಲಿ ಚಾರ್ಜ್ ಶೀಟ್ ನಲ್ಲಿ ಹೆಸರು ಯಾಕೆ ಡಿಲೀಟ್ ಆಯ್ತು ಅನ್ನುವಂಥದ್ದು ಮಾತ್ರ ಗೊತ್ತಿಲ್ಲ ಅನ್ನುವಂತಹ ಒಂದು ಅನುಮಾನವನ್ನ Sujatha Bhat ರಿಪಬ್ಲಿಕ್ ಕನ್ನಡದ ಮುಂದೆ ಮಾತನಾಡುವಾಗ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಸ್ಮಿತಾ.
ಧ್ರುವರಾಜ್, ಮಾಹಿತಿಗಾಗಿ.
ತುಂಬ ಕಷ್ಟ ಅನುಭವಿಸಿದ್ದಾರೆ.
ಅದು ಕೇಸ್ ಎಲ್ಲಾಗಿತ್ತು, ಯಾವ ಸ್ಟೇಷನ್ ಅಲ್ಲಿ ಆಗಿತ್ತು?
ಸ್ಟೇಷನ್ ಸಂಜಯನಗರ ಸ್ಟೇಷನಲ್ಲೇ ಆಗಿದ್ದು.
ಈಗ ಇವರು A1 ಶ್ರೀವತ್ಸವು, A2 ಆ ನಟನ್ ತಮ್ಮನ ಹೆಸರ ಹಾಕಿದ್ರು. ಇದು ಯಾವಾಗ ಹಾಕಿದ್ರು, ಎಷ್ಟು ವರ್ಷಗಳ ಕಾಲ ಕೇಸ್ ನಡೀತು?
2007ಅಲ್ಲೇನೋ ಆಗಿರೋದು, 2007ರಲ್ಲಿ ಆಗಿರೋದು ಅದು.
ಎಷ್ಟು ವರ್ಷ ಈ ಕೇಸ್ ನಡೆದಿತ್ತು?
ಅವ್ನು ಸಾಯೋ ತನಕನೂ ಕೇಸ್ ನಡೀತಾನೆ ಇತ್ತು. ಶ್ರೀವತ್ಸ ಸಾಯೋ ತನಕನೂ ಕೇಸೇನು ಇನ್ನೂ ವಿಟ್ನೆಸ್ಸು ಇದಿರಲಿಲ್ಲ, ಏನೂ ಇರಲಿಲ್ಲ. ಹೋಗೋದು ಬರೋದು ಹೋಗೋದು ಬರೋದು ಅಷ್ಟೇ ಆಗ್ತಾ ಇತ್ತು ಬಿಟ್ಟರೆ, ಬರೀ ದುಡ್ಡು ಖರ್ಚು ಅಷ್ಟು ಬಿಟ್ಟರೆ ಕೋರ್ಟಿಗೆ. ಮತ್ತು ಇನ್ನೂ ಹಿಯರಿಂಗ್ ಸ್ಟಾರ್ಟ್ ಆಗಿರಲಿಲ್ಲ.
ಹಿಯರಿಂಗೇ ಸ್ಟಾರ್ಟ್ ಆಗಿರಲಿಲ್ಲ ಕೋರ್ಟಲ್ಲಿ.
ಆ ನಟನ್ ತಮ್ಮನ ಹೆಸರು ಆ ಚಾರ್ಜ್ ಶೀಟಲ್ಲಿ ಎಲ್ಲೂ ಉಲ್ಲೇಖ ಆಗಿರ್ಲಿಲ್ವಾ? ಏನೆಲ್ಲ ಮೆನ್ಷನ್ ಮಾಡಿದ್ರು ಅಂತ ಬರೀ ಇವ್ರ ಮೇಲೆ ಅಷ್ಟೇ ಆರೋಪ ಮಾಡಿ ಹಾಕಿದ್ರ?
ಬರೀ ಇವ್ರ ಮೇಲೇ. ಅವನನ್ನು ಚಾರ್ಜ್ ಶೀಟಲ್ಲಿ ಇದು ಮಾಡಿ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಕೇಸಿನಿಂದಾನೆ ಅವನನ್ನು. ಯಾವ ಟೈಮಲ್ಲಿ ಯಾವಾಗ ಮಾಡಿದ್ದಾರೆ ಡಿಲೀಟ್ ಅನ್ನೋದು ನನಗೆ ಗೊತ್ತಿಲ್ಲ. ಆ ಕೇಸಿನಿಂದ ಬೇಲ್ ಮಾಡ್ಕೊಂಡಿದ್ದು ಒಂದು ಗೊತ್ತಿತ್ತು, ಆಮೇಲೆ ಡಿಲೀಟೇ ಮಾಡಿಬಿಟ್ಟಿದ್ದಾರೆ ಆ ಕೇಸಿನಿಂದ, ಡಿಲೀಟೇ. ಹಾಗಾಗಿ ಅವನು ಆಮೇಲೆ ಬಂದೇ ಇಲ್ಲ. ಅವನಿದ್ರೂ ಮುಖ ತೋರ್ಸೋಕ್ಕೆ ಬಂದಿಲ್ಲ ಅವನು.
ನೀವು ಮೊನ್ನೆ SIT ವಿಚಾರಣೆಗೆ ಹೋದಾಗ ಈ ವಿಚಾರನ ಅವ್ರ ಗಮನಕ್ಕೆ ತಂದಿದ್ರ, ಹಿಂಗಾಗಿತ್ತು ಈ ಕೇಸಲ್ಲಿ ಅಂತ?
ಸ್ವಲ್ಪ ಸೂಕ್ಷ್ಮತೆಯನ್ನು ಹೇಳಿದ್ದೆ, ಅವರಿಗೆ. ಹೌದಾ ಅಂತ ಹೇಳಿದರು. ಆಯಿತು ನೋಡೋಣ ಮುಂದಕ್ಕೆ ಅಂತ ಹೇಳಿದರು.
ಈ ವಾಸಂತಿ ಮಿಸ್ಸಿಂಗ್ ಆಗೋ ಟೈಮ್ನಲ್ಲಿ ಎಷ್ಟು ಟೈಮ್ ಅವ್ರ ಮನೇಲಿದ್ರು ಅಂತ? ಮಿಸ್ಸಿಂಗ್ ಆಗೋ ಒಂದು ವಾರದ ಹಿಂದೆನಾ ಏನಾದರೂ ಈ ಬಗ್ಗೆ ನಿಮಗೆ ಪ್ರಸಾದ್ ಅವ್ರು ಹೇಳಿದ್ರ ಏನಂತ?
ಅವರು ರಾತ್ರಿ ರಾತ್ರಿ ನನ್ನ ಮನೆ ಬಾಗಿಲಿಗೆ ಬಂದರು. ನಾನು ಕಂಬಿಪುರದ ಮನೆಯಲ್ಲಿ ಇರಬೇಕಾಗಿದ್ರೆ, ಏನು ಬಾಗಿಲು ಕೀ ಬೇಕು, ನಾನು ಅರ್ಜೆಂಟ್ ಬರ್ತಾ ಇದ್ದೀನಿ ಅಂತ ಭಯ ಪಟ್ಕೊಂಡು ಮನೆಗೆ ಬಂದಿದ್ದರು. ಆವಾಗ ಈ ರೀತಿ ಆಗಿದೆ ಅಂತ ಹೇಳಿದರು, ಎಲ್ಲ ವಿಚಾರ ಹೇಳಿದರು. ಆವಾಗ ಅವತ್ತು ಹಿಂದಿನ ರಾತ್ರಿನೋ ಹಿಂದಿನ ಇದರಲ್ಲಿ ಅವರು ಇರಲಿಲ್ಲ ಮನೆಯಲ್ಲಿ. ಅವ್ರು ಚಂಡೀಗಢಕ್ಕೋ ಎಲ್ಲಿಗೋ ಕೆಲಸದ ಮೇಲೆ ಹೋಗಿದ್ದರು. ಅವನು ಶ್ರೀವತ್ಸನೂ ಪೀಟರ್ ರೈನೂ ಆಮೇಲೆ ವಾಸಂತಿನೂ ಇದ್ದರು ಅಂತ ಇವರು ಹೇಳ್ತಾಯಿದ್ರು. ಆ ಟೈಮಲ್ಲಿ ಅವಳು ಕೆಲಸಕ್ಕೆ ಹೋಗ್ತೀನಿ ಅಂತ ಹೋದವಳು ವಾಪಸ್ ಮನೆಗೆ ಬಂದಿಲ್ಲ.
ಇದಿಷ್ಟು Sujatha Bhat ಅವರ ಮಾತು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಧ್ರುವರಾಜ್, Republic Kannada, ಬೆಂಗಳೂರು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಧ್ರುವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವರಾಜ, ಈ ಧರ್ಮಸ್ಥಳದ ಬುರುಡೆ ವಿಚಾರಗಳು ಒಂದು ಕಡೆ ಪ್ರಾರಂಭವಾಗಿ ಹತ್ತಾರು ಟಿಸಲುಗಳನ್ನ, ಹತ್ತಾರು ಸಬ್ರೂಟ್ಗಳನ್ನ ಕಂಡುಕೊಳ್ತಾ ಇದೆ. ಅಂಥದ್ರಲ್ಲಿ ಈ ವಸಂತಿ ಮಿಸ್ಸಿಂಗ್ ಕೇಸ್ ಕೂಡ ಒಂದು. ಈ ವಿಚಾರದಲ್ಲಿ ಖ್ಯಾತ ನಟರೊಬ್ಬರ ಸಹೋದರನ ಹೆಸರನ್ನ ಇದೀಗ ತಳಕು ಹಾಕ್ಲಾಗ್ತಾ ಇದೆ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಮುಖ್ಯವಾಗಿ ಈ Sujatha Bhat ಹೇಳ್ತಾ ಇರೋ ಪ್ರಕಾರ ಈ ಒಂದು ವಾಸಂತಿ ಮಿಸ್ಸಿಂಗ್ ಪ್ರಕರಣದಲ್ಲಿ ಖ್ಯಾತ ನಟನೊಬ್ಬನ ಸಹೋದರನ ಹೆಸರು ಈಗ ಮುನ್ನೆಲೆಗೆ ಬಂದಿದೆ. ಇಲ್ಲಿ ವಾಸಂತಿ ಮಿಸ್ಸಿಂಗ್ ಕೇಸನ್ನ ದಾಖಲು ಮಾಡಲಾಗುತ್ತೆ. ಮಿಸ್ಸಿಂಗ್ ಕೇಸ್ ಆದ ನಂತರ ಸಂಜಯ್ ನಗರ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗುತ್ತೆ. ಆ ನಂತರ ಆಕೆ ಶವವಾಗಿ ಪತ್ತೆ ಆಗ್ತಾಳೆ. ಈ ಶವವಾಗಿ ಪತ್ತೆ ಆದ ನಂತರ ಈ ಒಂದು ಕೇಸ್ನಲ್ಲಿ ವಾಸಂತಿಯ ಗಂಡ ಶ್ರೀವತ್ಸ ಹಾಗೆ ಈತ ಆ ಸಹೋದರ, ಖ್ಯಾತ ನಟನ ಸಹೋದರ, ಆತನ ಹೆಸರು ಮುನ್ನೆಲೆ ಇಬ್ರು A1 ಹಾಗೆ A2 ಆಗಿ FIR ನಲ್ಲಿ ಮೆನ್ಷನ್ ಮಾಡಲಾಗುತ್ತೆ. ಯಾವಾಗ FIR ದಾಖಲಾಗುತ್ತೋ ಶ್ರೀವತ್ಸವ್ ಹಾಗೆ ಆ ನಟನ ತಮ್ಮ ಇಬ್ರು ಕೂಡ ಚೆನ್ನೈಗೆ ಹೋಗಿ ಅಡ್ಕೊಳ್ತಾರೆ. ಚೆನ್ನೈಗೆ ಹೋದ ನಂತರ ಅವರನ್ನ ಕಳಿಸಿರುವಂತದ್ದು ಈ ಶ್ರೀವತ್ಸವ್ ತಂದೆ ರಂಗಪ್ರಸಾದ್ ಅವರು ಚೆನ್ನೈಯಲ್ಲಿ 1.5 ತಿಂಗಳೇ ಇರ್ತಾರಂತೆ. ಆನಂತರ ವಾಪಸ್ ಬಂದು ಈ ಶ್ರೀವತ್ಸವ್ ಈ ಪ್ರಕರಣದಲ್ಲಿ ಹೈಕೋರ್ಟ್ಗೆ ಹೋಗಿ ಬೇಲನ್ನ ಪಡೆದುಕೊಳ್ತಾನೆ. ಆದ್ರೆ ಈ ಖ್ಯಾತ ನಟ ಏನಿದ್ದಾನೆ ಆತನ ತಮ್ಮ ಈ FIR ಇಂದಲೇ ಆತನ ಹೆಸರು ಇದ್ದಕ್ಕಿದ್ದ ಹಾಗೆ ಡಿಲೀಟ್ ಆಗುತ್ತೆ, ಚಾರ್ಜ್ ಶೀಟ್ ಅಲ್ಲಿ ಆತನ ಹೆಸರು ಬರೋದಿಲ್ಲ ಅಂತ ಹೇಳಿ ಈಗ ಸದ್ಯ Sujatha Bhat ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಈ ಒಂದು ಹೇಳಿಕೆಯನ್ನ SIT ಮುಂದೆ ಕೂಡ ಅವರಿಗೆ ಒಂದು ಸುಳಿವನ್ನ ನೀಡಿದ್ರು. SIT ಈ ಪ್ರಕರಣದಲ್ಲಿ ತನಿಖೆಯನ್ನ ನಡೆಸುವಂತ ವೇಳೆಯಲ್ಲಿ ಈಗ ಸದ್ಯ ಈ ವಾಸಂತಿ ಮಿಸ್ಸಿಂಗ್ ಪ್ರಕರಣದಲ್ಲಿ ಆ ಖ್ಯಾತ ನಟನ ತಮ್ಮ ಏನಿದ್ದಾನೆ ಆತನಿಗೆ ಕೂಡ SIT notice ಅನ್ನ ನೀಡಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಈ ರಂಗಪ್ರಸಾದ್ ಏನಿದ್ದಾರೆ ಇವರು ಮನೆಯಲ್ಲಿ ಆ ವಾಸಂತಿ ಮಿಸ್ಸಿಂಗ್ ಆಗುವಂತ ಸಂದರ್ಭದಲ್ಲಿ ರಂಗಪ್ರಸಾದ್ ಇರಲಿಲ್ಲ, ಶ್ರೀವತ್ಸವ್, ವಾಸಂತಿ ಹಾಗೆ ಆ ನಟನ ತಮ್ಮ 3 ಜನ ಮಾತ್ರ ಇದ್ರಂತೆ. ಯಾವಾಗ ಆಕೆ ಮಿಸ್ಸಿಂಗ್ ಆದ್ಲು, ಆನಂತರ ಆಕೆಯ ಶವ ಸಿಕ್ತು, ಇವರೆಲ್ಲರೂ ಕೂಡ ಇವರಿಬ್ರು ಅಬ್ಸ್ಕ್ಯಾಂಡ್ ಆಗಿದ್ರು ಅನ್ನುವಂಥದ್ದು. ಆದ್ರೆ ಈ FIR ನಲ್ಲಿ ಚಾರ್ಜ್ ಶೀಟ್ ನಲ್ಲಿ ಹೆಸರು ಯಾಕೆ ಡಿಲೀಟ್ ಆಯ್ತು ಅನ್ನುವಂಥದ್ದು ಮಾತ್ರ ಗೊತ್ತಿಲ್ಲ ಅನ್ನುವಂತಹ ಒಂದು ಅನುಮಾನವನ್ನ Sujatha Bhat ರಿಪಬ್ಲಿಕ್ ಕನ್ನಡದ ಮುಂದೆ ಮಾತನಾಡುವಾಗ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಸ್ಮಿತಾ.
ಧ್ರುವರಾಜ್, ಮಾಹಿತಿಗಾಗಿ.